ವಾರ್ತೆಗಳ ವಿವರ. ರಕ್ತ ಚೆಲ್ಲಿಯಾದ್ರೂ ಡಿಸಿ ಕಚೇರಿ ಎದುರು ಇರ್ತಕ್ಕಂಥ ಆಟದ ಮೈದಾನದ ಜಾಗವನ್ನ ಉಳಿಸಿಕೊಳ್ತೇವೆ. ಇದಕ್ಕಾಗಿ ನ್ಯಾಯಬದ್ಧ ಹೋರಾಟ ಈಗಾಗಲೇ ಆರಂಭ ಆಗಿದೆ ಎಂದು ರಾಷ್ಟç ಭಕ್ತ ಬಳಗದ ಸಂಚಾಲಕ ಕೆ.ಎಸ್.ಈಶ್ವರಪ್ಪ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಹಮ್ಮಿಕೊಂಡ ಪ್ರತಿಭಟನಾ ಸಭೆಯಲ್ಲಿ ಅಬ್ಬರಿಸಿದ್ದಾರೆ.
ಇವ್ರಂದ್ರು ನೋಡ್ರಿ, ಅವ್ರದಲ್ಲ, ಅದಕ್ಕೆ ಅವ್ರು ಎಣ್ಸಕ್ ಹೋಗಿಲ್ಲ, ನಮ್ಮದೇ ಮನೆ ಇದು, 30 ಎಣ್ಸ್ಕೊಂಡ್ರೆ ಇದ್ರು ಅವರು ಅಂತ ಹೇಳ್ತೀವಿ. ಇವತ್ತು ಶಿವಮೊಗ್ಗದಲ್ಲಿ ಆಗಿರೋ ಹಬ್ಬ ಮಾಡ್ಕೊಂಡು ಹೋಗ್ರಿ ಅಂತ ಜಾಗ ಕೊಟ್ರೆ
ಈದ್ಗಾ ಮೈದಾನವೆಂದು ಈ ಜಾಗವನ್ನ ಯಾರೂ ಕೂಡ ಕರೆಯಬಾರದು. ಇದು ವಕ್ಫ್ ಮಂಡಳಿಗೆ ಸೇರಿದೆ ಎಂಬುದಕ್ಕೆ ಯಾವುದೇ ದಾಖಲೆಗಳು ಇಲ್ಲ. ಅದರ ಬದಲು ಇದು ಸೂಡಾಕ್ಕೆ ಸೇರಿದ ಜಾಗ ಆಗಿದೆ. ಇಲ್ಲಿ ಆಟದ ಮೈದಾನ ಅಥವಾ ಪಾರ್ಕ್ ನಿರ್ಮಿಸಬಹುದೇ ಹೊರತು ನಮಾಜ್ ಮಾಡುವಂತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಗೆಜೆಟ್ ನೋಟಿಫಿಕೇಶನ್ ಇದೆ ಎಂದು ಹೇಳಲಾಗ್ತಿದೆ. ಆದರೆ ಇದಕ್ಕೆ ಯಾವ ಅಪ್ಪ ಅಮ್ಮನೂ ಇಲ್ಲ, ವಿಳಾಸವೂ ಇಲ್ಲ. ಅಜರ್ ಮೊಹಲ್ ಎಂದಿದೆ, ಅದು ಎಲ್ಲಿದೆಯೋ ಗೊತ್ತಿಲ್ಲ. ಅದಕ್ಕೂ ಈ ಆಟದ ಮೈದಾನಕ್ಕೂ ಸಂಬಂಧವೇ ಇಲ್ಲ ಎಂದು ಹೇಳಿದರು.
ಎಣಿಸಬಹುದು, ನಿಮ್ಮನೆಗಳನ್ನು ಎಣಿಸಬಹುದು. ಅದಕ್ಕೆ ಶಿವಮೊಗ್ಗ ನಗರದ ನಾಗರಿಕರಷ್ಟೇ ಅಲ್ಲ, ಭಾರತದ ಪ್ರತಿಯೊಬ್ಬ ಪ್ರಜೆಯೂ.
ಈ ಒಂದು ಪ್ರತಿಭಟನೆಗೆ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷರಾದಂತಹ ವಾಸುದೇವ ಬಂದಿರೋ ಅವರಿಗೆ ಆತ್ಮೀಯರಿಂದ ಸ್ವಾಗತವನ್ನು ಕೊಡ್ತೀನಿ.
ಬಾಟಾಕಿ ನಮ್ಮ ಆಟದ ಮೈದಾನ ನಮ್ಮ ಹಕ್ಕು, ನಮ್ಮ ಆಟದ ಮೈದಾನ.
ಈಗ ಯಾವತ್ತೂ ನಮ್ಮ ರಾಷ್ಟç ಭಕ್ತ ಬಳಗ ಕೃಷ್ಣ ಸತ್ಯ ಹರಿಶ್ಚಂದ್ರ ಹಣ್ಣಿನ ವ್ಯಾಪಾರ ಮಾಡಕ್ ಬರ್ತೀರಾ, ಆ ರಸ್ತೆ ಬಾಂಬ್ ಬ್ಲಾಸ್ಟ್ ಮಾಡ್ತೀರಾ ಸ್ವಾಮಿ ನೀವು. ಅಂದ್ರೆ ಈ ರೀತಿ
ನಮ್ಮ ಭೂಮಿ, ನಮ್ಮ ಭೂಮಿ, ಹರ ಹರ.
ನಿನ್ನೆ ನಮ್ಮ ನಾಯಕರಾದಂತಹ ಶ್ರೀಯುತ ಕೆ.ಎಸ್. ಈಶ್ವರಪ್ಪನವರು ಈ ಜಾಗದ ಬಗ್ಗೆ, ನಮ್ಮ ಈ ಆಟದ ಮೈದಾನದ ಜಾಗದ ಬಗ್ಗೆ ವಿವರವಾದ ದಾಖಲಾತಿಗಳನ್ನ ಈಗಾಗಲೇ ನಾವು ಬಿಡುಗಡೆ ಮಾಡಿದ್ದೀವಿ. ಈಗ ಮತ್ತೊಮ್ಮೆ ನಾವು ಆ ದಾಖಲೆಗಳನ್ನ ಮಾಧ್ಯಮ ಮಿತ್ರರಿಗೆ ಸ್ಥೂಲವಾಗಿ ನಾನು ವಿವರಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು 2010ರಲ್ಲಿ ಶಿವಮೊಗ್ಗ ಮತ್ತು ಭದ್ರಾವತಿ ನಗರಾಭಿವೃದ್ಧಿ 2010ರಲ್ಲಿ ಶಿವಮೊಗ್ಗ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಏನು ಸಿಡಿಪಿ ಪ್ಲಾನ್ ಅಂತ ಮಾಡ್ತಾರೆ, ಸಿಟಿ ಡೆವಲಪ್ಮೆಂಟ್ ಪ್ಲಾನ್ ಅಂತ. ಅದ್ರ ಪ್ರಕಾರ ಶಿವಮೊಗ್ಗ ಮತ್ತು ಭದ್ರಾವತಿಯ ಅಷ್ಟು ಏರಿಯಾ, ಜಿಯೋಗ್ರಫಿಕಲ್ ಏರಿಯಾನ ಮ್ಯಾಪ್ ಮಾಡಿ ಯಾವ್ಯಾವ ಜಾಗವನ್ನ ಯಾವ್ಯಾವ ಉದ್ದೇಶಕ್ಕೆ ಬಳಸಬೇಕು ಅನ್ನೋದನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಸರ್ಕಾರದಿಂದಲೇ ಒಂದು ಅಧಿಕೃತವಾದ ಒಂದು ನಕ್ಷೆಯನ್ನು ಬಿಡುಗಡೆ ಮಾಡಿದ್ದಾರೆ. ಆ ನಕ್ಷೆಯಲ್ಲಿ ಏನೇನಿದೆ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈ ಜಾಗ ಏನಿದೆ, ಆ ಜಾಗ ಆ ಜಾಗವನ್ನ ಕ್ಲಿಯರ್ ಆಗಿ ಗ್ರೀನ್ ಝೋನ್ ಅಲ್ಲಿ ಮಾರ್ಕ್ ಮಾಡಿದ್ದಾರೆ. ಗ್ರೀನ್ ಝೋನ್ ಅಂದ್ರೆ ಏನು? Park, open space, play ground, ಆಟದ ಮೈದಾನ, ಪಾರ್ಕ್ ಮತ್ತು ಓಪನ್ ಸ್ಪೇಸ್. ಓಪನ್ ಸ್ಪೇಸ್ ಇರೋದ್ರಿಂದ ಏನೋ ಪಾಪ ಹೋಗ್ಲಿ ಅಂತ ನಾವು ಬಹಳ ವರ್ಷದಿಂದ ಎಲ್ಲೂ ನಮಾಜ್ ಮಾಡಿ ಜಾಗ ಇಲ್ಲ ಅಂತೇಳಿ ಒಂದು ಹೃದಯ ವೈಶಾಲ್ಯತೆಯಿಂದ ನಾವು ಸಹ ಅವರಿಗೆ ಅವಕಾಶ ಕೊಟ್ಟಿದ್ವಿ. ಈಗೇನ್ ಮಾಡಿದ್ದಾರೆ ಅವರು, ಈ ನಮ್ಮ ಒಂದು ಹೃದಯ ವೈಶಾಲ್ಯತೆನ ದುರುಪಯೋಗ ಪಡಿಸ್ಕೊಂಡು 2018ರಲ್ಲಿ ಈ ಸಮಯವನ್ನು ಕರೆಕ್ಟ್ ಆಗಿ ನೋಟ್ ಮಾಡ್ಕೋಬೇಕು. 2018 ಜೂನ್ ಅವಾಗ ಶಿವಮೊಗ್ಗದಲ್ಲಿ ಯಾವುದೋ ನಗರಸಭೆಗೆ ನಗರ ಪಾಲಿಕೆ ಸಂಬಂಧಪಟ್ಟಂತ ಯಾವುದೋ ಒಂದು ಎಲೆಕ್ಟೆಡ್ ಬಾಡಿ ಇರಲಿಲ್ಲ. ಆ ಸಮಯದಲ್ಲಿ ಯಾರೋ ಒಬ್ಬ ಅಧಿಕಾರಿ.
ಇಲ್ಲೇ ನಾವು ಮಾತಾಡಿದ್ದು ಇದೇ ನಮ್ಮ ಪಕ್ಕದ ಮೈದಾನನ ನನ್ನ ಹೆಸರಲ್ಲಿ ಖಾತೆ ಇದೆ ಅಂತ ಸುಮ್ಮನೆ ಅವ್ರು ಬರ್ತಾರೆ. ನನ್ನ ಹೆಸರಲ್ಲಿ ಜಮೀನಿದೆ, ಇದ್ರಲ್ಲಿ ಯಾರು ಉಪಯೋಗಿಸಂಗಿಲ್ಲ ಅಂತಾರೆ. ನಾವು ಬಿಲ್ಡಿಂಗ್ ಕಟ್ಟಲ್ಲ, ನಮಾಜ್ ಮಾತ್ರ ಉಪಯೋಗಿಸ್ತೀವಿ. ನಮಾಜಿಗೆ ಉಪಯೋಗಕ್ಕೆ ಕೊಟ್ಟಿದ್ ನಾವುಗಳು. ನಿಮ್ಮ ಆಸ್ತಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ ಹಕ್ಕುಪತ್ರ ಇದೆ? ಯಾರೋ ಅಧಿಕಾರಿಗಳನ್ನ ಒಳಗಡೆ ಹಾಕೊಂಡು, ಯಾರೋ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಏನೋ ಮಾಡಿ ನೀವು ಖಾತೆ ಏರಿಸ್ಕೊಂಡು ಕಂದಾಯ ಕಟ್ಕೊಂಡ್ರೆ ನಿಮ್ಮ ಆಸ್ತಿ ಆಗಲ್ಲ. ನಮ್ಮ ಹಿಂದೂಗಳು ನಿಮ್ಗಳಿಗೆ ಎಚ್ಚರಿಸ್ತಾ ಇದ್ದಾರೆ. ಎಚ್ಚರಿಕೆ ನೀವು ತಗೊಳ್ಳಿಲ್ಲ ನಮ್ಗಳನ್ನ ಕೇಳಿ ಏನೋ ಮಾಡ್ಕೊಂಡ್ಬಿಡ್ತಾರೆ ಅನ್ನೋ ಉದಾಹರಣೆ ಮಾಡ್ತಿದ್ರೆ ಇದು ಅಲ್ಪಸಂಖ್ಯಾತರ ಹೋರಾಟ ಅಥವಾ ಹಿಂದೂಗಳು ನೀವು ಅಲ್ಪಸಂಖ್ಯಾತರು ಅನ್ಕೊಂಡ್ಬಿಟ್ಟಿದ್ರೆ ಅನ್ಸ್ತಾ ಇದೆ ನನ್ ಕಣ್ಣಿಗೆ. ಸಾಧ್ಯ ಇಲ್ಲ. ಹಿಂದೂಗಳು ಒಂದೊಂದ್ ಮನೆಯಿಂದ ಒಬ್ಬೊಬ್ರು ಬಂದ್ರು ನೀವುಗಳು ಉಳಿಯಲ್ಲ. ಹಂಗಂತ ನಮ್ಮ ಆ ಸಾರ್ವಜನಿಕ ಆಸ್ತಿಗಳನ್ನ, ನಮ್ಮ ಸ್ವಂತ ಆಸ್ತಿಗಳನ್ನ ನೀವ್ ಹೆಂಗೆ ನಿಮ್ದು ಅನ್ಕೊಂಡ್ರಿ? ಅದಕ್ಕೆ ನಾನು ಅನ್ಕೊಳ್ತೀನಿ, ನಮ್ಮ ಹಿಂದೂಲಿ ಅಪ್ಪಾಜಿ ಅಥವಾ ನಾವು ಹಿಂದೂ ರಾಷ್ಟ್ರಭಕ್ತ ಒಂದು ಹನಿ ರಕ್ತನು ನೆನಪಿಸೋದ್ರೆ ನಿಮ್ ಪವರ್ ನಮಗೆ ಗೊತ್ತಿದೆ. ನಿಮಗೆ ರಕ್ತದ ಹೊಡೆದಾಟ ಬೇಕು ಅಂತ ನೀವು ಎಲ್ಲ ಕಡೆ ಹಬ್ಬಗಳ ಕತ್ತಿಗಳಾಗ್ತೀರಾ. ಆದ್ರೆ ನಾವು ಮಾತ್ರ ನಿಮ್ಗಳನ್ನ ಹಿಂದೂ ಬಾಂಧವ, ಮುಸ್ಲಿಂ ಬಾಂಧವರು, ಮುಸ್ಲಿಂ ಬಾಂಧವರು ಅಂತಿದೀವಿ. ಬಾಂಧವರು ಅನ್ನೋರೇ ನೀವು ಬನ್ನಿ ನಮ್ಗೆ ಚೂರಿ ಆಗ್ತಾ ಇದ್ದೀರಾ. ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಯಾವ ಅಧಿಕಾರಿ ಇದನ್ನ ಮಾಡ್ಕೊಟ್ಟಿದಾರೋ ಅವ್ರು ಸಸ್ಪೆಂಡ್ ಆಗ್ಬೇಕು. ನಮ್ಮ ಹಿಂದೂಗಳಿಗೆ ನ್ಯಾಯ ಬೇಕು. ನಮ್ ಜೀವ ಕೊಟ್ಟಾದ್ರೂ ನಮ್ಮ ಆಟದ ಮೈದಾನನ ನಾವು ಉಳಿಸ್ಕೊಳ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ ಹರ ಹರ ಕಿ ಹಿಂದೂ के ಶ್ರೀ ಕಿ ಜೈ ಕಾಂತ ಶರ್ಮಾ ಕಿ.
ಅಡ್ರೆಸ್ಸೇ ಇಲ್ಲ. ಇಲ್ಲಿ ಒಂದು. ಎರಡನೇದು, ಸೈಯದ್ ಇಮಾಮ್ ಮತಾವುಲ್ಲಾ, ಅಜರ್ ಮೊಹಲ್ಲಾ, ಶಿವಮೊಗ್ಗ. ಅಜರ್ ಮೊಹಲ್ಲಾ ಎಲ್ಲಿದೆ? ಯಾರಿಗೂ ಗೊತ್ತಿಲ್ಲ. ಅಜರ್ ಮೊಹಲ್ಲಾ ಕೇಳಿದೆ, ಅದು ಹೇಳ್ತೀನಿ. ಜಿಲ್ಲಾಧಿಕಾರಿಗಳು ಇವತ್ತು ಬೆಳಿಗ್ಗೆ ಕೇಳಿದೆ ನಾನು, ನೀವು ಕೇಳೋಕ್ಕಿಂತ ಮುಂಚೆನೆ. ಅವ್ರು ಹೇಳ್ತಾರೆ, ಹುಡುಕಿ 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 ಇಡೀ ಊರಲ್ಲಿ, ಯಾಕೆಂತಂದ್ರೆ ಇಲ್ಲಿರೋದು ಆಟದ ಮೇನ ಇಡೀ ಊರು ಹುಡುಕ್ತಾರಂತೆ. ಹುಡುಕಿದ ಮೇಲೆ ಈ MK K road ಇದೆಯಲ್ಲ, ಮಹಾಕವಿ ಕಾಳಿದಾಸ ರಸ್ತೆ, ಅಲ್ಲಿ ಪಕ್ಕದಲ್ಲಿ ಒಂದ್ ಯಾವ್ದೋ ಸಣ್ಣ ಬೋರ್ಡ್ ಇದೆ. ನಾನು ಹುಟ್ಟು ಬೆಳೆದಿದ್ದಿಲ್ಲೇನೆ, ನಾನು ಬೋರ್ಡ್ ನೋಡಿಲ್ಲ. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಒಂದು ಸುದ್ದಿ ಬಂದಿದೆ, ಅಲ್ಲೇನೋ ಒಂದು ಬೋರ್ಡ್ ಇದೆ ಅಂತೆ, ಅಜರ್ ಮೊಹಲ್ಲಾ ಅಂತ. ಅಂದ್ರೆ ಈ ಜಾಗಕ್ಕೂ ಅಜರ್ ಮೊಹಲ್ಲಾಕ್ಕೂ ಸಂಬಂಧ ಇಲ್ಲ. ಮತ್ತೆ ಹೆಂಗೆ ಗೆಜೆಟ್ ನೋಟಿಫಿಕೇಶನ್ ಆಯ್ತು? ನೀವು IAS IPS ಓದಿರಬಹುದು, ನಿಮಗೆ ಕಾಂಗ್ರೆಸ್ನವರು ಬೆಂಬಲ, ಕಾಂಗ್ರೆಸ್ನವರು ಒತ್ತಡ ಯಾಕೆ ಅಂದ್ರೆ ಮುಸಲ್ಮಾನರು ಓಟು. ನಾನು ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹೇಳಕ್ ಇಷ್ಟಪಡ್ತೇನೆ, ಈ ರೀತಿ ನ್ಯಾಯ ಪರವಾಗಿ, ನಾನು ಬರೀ ಹಿಂದೂಗಳ ಪರವಾಗಿ ಅಂತ ಹೇಳಲ್ಲ, ನ್ಯಾಯ ಪರವಾಗಿ ನೀವು ತೀರ್ಮಾನ ತಗೊಳ್ಳೋದಕ್ಕೆ ನಿಮ್ಮ ಜೀವನದಲ್ಲಿ ಒಂದು ಅವಕಾಶ. ಅದನ್ನ ಕಿತ್ತು ಬಿಸಾಕಿ ಅಲ್ಲಿ ಹೋಗೋರೆ ಹೋಗ್ಬೇಕ ಬೇಡ? ಆದ್ರೆ ಸರಿ, ನಾವು ಕಾನೂನುಬದ್ಧವಾಗಿ ನಾವು ಹೋಗ್ತಾ ಇದ್ದೇವೆ, ನ್ಯಾಯಬದ್ಧವಾಗಿ ನೀವು ಕೇಳ್ತಾ ಇದ್ದೇವೆ. ಅಜರ್ ಮೊಹಲ್ಲಾ ಅದಲ್ಲ, ಎಂತದು ಅಜರ್ ಮೊಹಲ್ಲಾ ಅದಲ್ಲ, ಗೆಜೆಟ್ ನೋಟಿಫಿಕೇಶನ್ ಸುಳ್ಳು. ನಾನು ಅದಕ್ಕೋಸ್ಕರನೇ ನಾನು ಸುಮ್ಮನೆ ಹೇಳ್ತಿಲ್ಲ. ಆ ಜಾಗ ಶಿವಮೊಗ್ಗ ನಗರದ ಜನಕ್ಕೆ ಬರೋ ತನಕ ಈ ರೀತಿ ಶಾಂತಿ ಹೋರಾಟ ಇವು ಮಾಡ್ತೇವೆ. ಇನ್ನು ಅಲ್ಲ, ಇನ್ನು ಬಹಳ ಇನ್ನು ಟೈಮ್ ಇದೆ. ಇವತ್ತು ಬೇಡ, ಇವತ್ತು ಬೇಡ, ಇವತ್ತು ಬೇಡ. ಕಿತ್ತು ಬಿಸಾಡ್ತೀವಿ ಅಂತ ಹೇಳಿ ಹೇಳಮ್ಮ, ಈ ಕಿತ್ತು ಬಿಸಾಕಕ್ಕೆ ಹೋಗ್ಲೇ ಬಗ್ಗೆ ಜೈಲಿಗೆ ಹೋಗಕ್ ತಯಾರಾಗಿ ಯಾರು ಬರ್ತೀರೋ ಅವರು ಈಗ ಬೇಡ. ಇದು ಎಷ್ಟು ಜನ ತಯಾರಾಗಿದ್ದಾರೋ ಬಿಟ್ಟರೆ ಗೊತ್ತಿಲ್ಲ. ನಾನು ಅದಕ್ಕೋಸ್ಕರನೇ ನಾವು ಬಂದೆ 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 ನಾವು ಸ್ವಾತಂತ್ರ್ಯ ಹೋರಾಟಗಾರರು, ಈ ದೇಶಕ್ಕೆ ಸ್ವತಂತ್ರ ಕೊಡ್ತಿರೋದು, ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರೋದು, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದಾವೆ. ಹಾಗಾಗಿ ನಾವು ಕಾನೂನುಬದ್ಧವಾಗಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಬಿಡಲ್ಲ. ನಮ್ಮ ಅನೇಕ ಹಿರಿಯರಿದ್ದಾರೆ, ಯಾವ ಕಾರಣಕ್ಕೂ ಬಿಸಿಲಲ್ಲ, ಜೈಲಿಗೆ ಹೋಗ್ತೇವೆ. ನ್ಯಾಯಬದ್ಧ ಸಿಗ್ಲಿಲ್ಲ ಅಂದ್ರೆ ನಿಮ್ ಜೊತೆ ಮುಂಚೆ ನಾನು ಜೈಲಲ್ಲಿದ್ದೇನೆ.
ಬರ್ತಾರೆ ಬರ್ತಾರೆ, ಹೇಳಿದೀನಿ, ಬರ್ತಾರೆ ಬರ್ತಾರೆ. ನೀವು ಕೂತ್ಕೊಳ್ಳಿ. ಜಿಲ್ಲಾಧಿಕಾರಿಗೆ ಬೆಳಿಗ್ಗೆ ಮಾತಾಡಿದೀನಿ, ನೀವು ಫೋನ್ ಮಾಡ್ತಿದ್ದಕ್ಕೆ ಬರ್ತೀನಿ ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಫೋನ್ ಮಾಡಿದ್ದಾರೆ. ಅಲ್ಲಿ ಸರಿಯೋ ಜಗಜೀವನ್ ರಾಮ್ ಕಾರ್ಯಕ್ರಮ ನಡೀತಾ ಇದೆ, ಬರ್ತೀನಿ ಸರ್, ನೀವು ಫೋನ್ ಮಾಡಿ ಬರ್ತೀನಿ ಅಂತ ಹೇಳಿ ಬರ್ತಾರೆ. ಅದನ್ನ ತಲೆ ಕೆಡ್ಸ್ಕೊಬೇಡಿ. ನಾವು ಈಗ ಒಂದ್ ನಿಮಿಷ ಜೈಲಿಗೆ ಹೋಗ್ಬೇಕು ಅಂತ ಇದ್ರು. ಯಾಕೆ ಹೋಗ್ತೀರಿ ಜೈಲಿಗೆ? ಸರಿ ಆಗಿದ್ದಾಗ್ಲಿ ಅಲ್ಲ ಸರ್, ಅದಕ್ಕೋಸ್ಕರ ಹೇಳಿದೆ, ನ್ಯಾಯಬದ್ಧವಾಗಿ ಶಿವಮೊಗ್ಗ ನಗರದ ಜನಗೆ ಸಿಗ್ಬೇಕಾದಂತ ಜಾಗವನ್ನ ನಮ್ದು ಅಂತ ಹೊರಟಿದ್ದಾರೆ ಅವರು. ಇದಕ್ಕೆ ನಾವು ಬಿಡಲ್ಲ. ನಮ್ಮ ಅನೇಕ ಹಿರಿಯರಿದ್ದಾರೆ. ಡಾಕ್ಟರ್ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಜೈಲಿಗೆ ಹೋದ್ರು. ಯಾಕೆ? ಕಾಶ್ಮೀರ ನಮ್ದು. ಸೈಯದ್ ಶಾ ಅಲೀಂ ದಿವಾನ್ ದರ್ಗಾ ಸೈಡ್ ಎಂದು ಇದ್ದು, ಇದರಲ್ಲಿ ಈದ್ಗಾ ಮೈದಾನ 30 ಗುಂಟೆ 36 ಗುಂಟೆ ಎಂದು ಇರುತ್ತದೆ. ಆದರೆ ಸದರಿ ನಕ್ಷೆಯಲ್ಲಿ ಭೂಮಾಪಕರ ಸಹಿ ಇದ್ದು ಅಡ್ರೆಸ್ಸೇ ಇಲ್ಲ.